ನಮಗೆ ನಮ್ಮ ಯೋಗ್ಯತೆಗೆ ಮೀರಿ ಅದಕ್ಕೆ ನೀವೆಲ್ಲ ಪ್ರಪ್ರಿಷಿಯೇಟ್ ಮಾಡಿದ್ದೀರಾ ನಿಜ ಹೇಳಬೇಕು ಅಂದರೆ ನಾವು ಮಾಡಿದಿಷ್ಟು ನೀವು ಅದನ್ನ ತೊಗೊಂಡಿದ್ದಿಷ್ಟು ಅದು ಕೊಟ್ಟಿದ್ದಿಷ್ಟು ಆ್ಯಕ್ಚುಲಿ ಅಷ್ಟು ಮಾತ್ರ ಹೇಳ್ಬೋದು ಅಷ್ಟೇ ಏನೋ ಆ ಒಂದು ಮೂಡು ಆ ಗುಂಗು ಆ ಟೈಮಲ್ಲಿ ಏನೋ ತುಂಬ ಥಿಂಕ್ ಮಾಡಿ ಈ ಪಿಕ್ಚರ್ ಏನಾಗುತ್ತೆ ಅನ್ಕೊಂಡು ಮಾಡಿದ್ರೆ ಆಗ್ತಿರ್ಲಿಲ್ಲ ಆ ಟೈಮಲ್ಲಿ ಏನೋ ಮಾಡಿದ್ವಿ ಇವರು ಕತೆ ಇವ್ರೇನ್ ಕತೆ ಕೇಳಿದ್ರು ಕೂಡ ಒಪ್ತಿದ್ರೆ ಗೊತ್ತಿಲ್ಲ ಅವಾಗ ಸಿ ಆತರ ಏನೋ ಒಂದು ಆಗತ್ತೆ ಅದಕ್ಕೋಸ್ಕರ ಸಿನಿಮಾ ಆ ಡೈರೆಕ್ಟರ್ ನನ್ನ ಜೊತೆ ಇದ್ದಂತ ಎಲ್ಲರೂ ಎಲ್ಲ ನನ್ನ ಹೋಲ್ ಟೀಮ್ ಯಾರು ಮಾಡ್ತರೋ ತಪ್ಪಾಗತ್ತೆ ಎಲ್ಲರ ಕಾಂಟ್ರಿಬ್ಯೂಷನ್ ಎಲ್ಲ ಆರ್ಟಿಸ್ಟ್ಗಳು ನಿಜವಾಗ ನೋಡ್ತಾ ಇದ್ರೆ ಅದು ಹೆಂಗ್ ಆಕ್ಟ್ ಮಾಡಿದಿರೋ ಪಾಪ ಅವರು ನಾನ್ ಬಿಡಿ ಏನೋ ಒಂದು ಹುಚ್ಚ ತಂದಲ್ಲಿ ಮಾಡ್ಬಿಟ್ಟಿದ್ದೀನಿ ಬಟ್ ನನ್ನ ಜೊತೆಲಿ ಮಾಡಿದಾರಲ್ಲ ಪಾಪ ಕೆಳಗೆ ಬಿದ್ದು ಹಿಡ್ಕೊಂಡು ಅವರೆಲ್ಲ ಹೆಂಗ್ ಆ್ಯಕ್ಟ್ ಮಾಡಿದ್ರು ಅಂತ ಇವಾಗ ಅನ್ಸುತ್ತೆ ಪಾಪ ಪಾಪ ಆದ್ರೂ ಏನು ಮಾತಾಡ್ತಿರಲಿಲ್ಲ ಏನೋ ನೇರ ಹುಚ್ಚ ಮಾಡ್ತಾ ಇದ್ದಾನೆ ನಾವು ಮಾಡಬೇಕು ಅಂತ ಮಾಡಿದ್ರು ಬಟ್ ಇವಾಗ ಅದು ಅಷ್ಟು ಫೀಲ್ ಅನ್ಸುತ್ತೆ ಮಿಕ್ಕಿದಾಗ ನೀವೇ ಹೇಳ್ಬೇಕು ನಾವು ಹೇಳಿದೀವಿ ಗುರು ಗುಮ್ತೇವ ಇದ್ರೆ ಹೇಳಿ ಇಟ್ಟಿಯವ್ರು ಆಲ್ರೆಡಿ ಹತ್ತೊಂಬತ್ತು ಸರ್ತಿ ನೋಡಿದಾರೆ ಅಂತ ಸರ್ ಅದು ಇಪ್ಪತ್ತೇ ಸಾ ಹಿಂದಿನ ರೋಮಾಂಚನ ಇವತ್ತು ನೋಡಿದ್ರು ಅದೇ ರೋಮಾಂಚನ ಇದೆ ಆ ರೋಮಾಂಚನ ಕೊಟ್ಟವ್ರು ರುಪೀಸ್ ಸಾರು ಆ ಸಿನಿಮಾ ರಿಲೀಸ್ ಆದಾಗ ಎಂಬತ್ತು ಹತ್ತು ಸರ್ತಿ ಕಂಟಿನ್ಯೂಸನ್ನ ನೋಡಿದ್ವಿ ಈಗ ಮತ್ತೆ ತೋರಿಸಿದ್ರು ಸರ್ ಅದೇ ರೋಮಾಂಚನ ಹಾಗೆ ಇದೆ ಸರ್ ಥ್ಯಾಂಕ್ ಯು ವೆರಿ ವಾಚ್ ನಿಮ್ ಯೋ ಹೇಗೆ ವೇಯ್ಟಿಂಗ್ ಈಗ ಥ್ಯಾಂಕ್ ಯು ಬಿಡ್ಲಾಕ ಸರ್ ಆಯ್ತು ಅಚಲಿ ಈ ತರ ಸಿನಿಮಾಗನ್ನ ಸಿಂಗಲ್ ಸ್ಕ್ರೀನ್ ಅಲ್ಲಿ ವಿಜ್ರೋಪು ನೋಡ್ತಾರೆ ಬಟ್ ಇಲ್ಲಿ ರಿಪೀಟ್ ಆಯ್ತು ಅಂದ್ರೆ ಮಾಲೂ ಅಂತ ಯಾರು ಫೀಲ್ ಮಾಡ್ಲೇ ಇಲ್ಲ ಹೌದು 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 ಇಲ್ಲ ತುಂಬಾ ಮಾಲಲ್ಲ ಅದೇ ತರ ನೋಡ್ತಿದ್ದಾರೆ ಏನಂದ್ರೆ ಈ ಪಿಚರ್ ನ ಸುಮ್ಮನೆ ಕಾಮಾಗಿ ನೋಡಕ ಆಗಲ್ಲ ಯಾಕಂದ್ರೆ ಬಿಡಲ್ಲ ಈ ಪಿಚರ್ ನಿಮ್ಮೊಳಗೆರೋ ನಾನು ಬಿಡಲ್ಲ ಇಲ್ಲ ಇವತ್ತು ನೋಡುವಾಗ ಈ ಚಿತ್ರಕ್ಕೆ ಇಪ್ಪತ್ತೈದು ವರ್ಷ ಆಯ್ತು ಅಂತ ಅನ್ಸಲ್ಲ ಕತೆ ಆಗಲಿ ಎವ್ರಿ ಎವ್ರಿ ಟೆಕ್ನಿಕಲ್ ಪಾಯಿಂಟ್ಸ್ ಆಗಲಿ ಇನ್ನೂ ಫ್ರೆಶ್ ಇದೆ ಆ ಟೈಮಲ್ಲಿ ನಮ್ಮ ಹತ್ರ ಗ್ರಾಫಿಕ್ಸ್ ಎಲ್ಲ ಇರಲಿಲ್ಲ ಯಾವುದು ಟೆಕ್ನಾಲಜಿ ಜಾಸ್ತಿ ಇರಲಿಲ್ಲ ಇದ್ದಿದ್ರಲ್ಲಿ ಮಾಡಿದ್ರು ಸೊ ಇವತ್ತಿಗೂ ನೋಡುವಾಗ ಅದೇ ಹಳೇದು ಹಳೇದು ಅನ್ಸಲ್ಲ ಇವತ್ತಿಗೂ ಹೊಸ ಫ್ರೆಶ್ ಅನ್ಸುತ್ತೆ ಪ್ರತಿಯೊಂದು ಇವೊಂದು ಆ ಥಾಟ್ಸ್ ಇದೆಯಲ್ಲ ಪ್ರತಿಯೊಂದಕ್ಕೆ ಇವತ್ತಿಗೂ ಇಸಲು ಬೀಳ್ತಾ ಇದೆ ಯಾವತ್ತದು ಹಳೆ ಪಿಕ್ಚರ್ ನೋಡುವಾಗ ಅನ್ಸುತ್ತೆ ಬಟ್ ಇದು ಇನ್ನೊ ನನ್ನ ಲೆಕ್ಕದಲ್ಲಿ ಇಪ್ಪತ್ತು ವರ್ಷ ನೋಡಿದ್ರು ಹಳೇದ್ ಟು ಥ್ಯಾಂಕ್ ಯು ನನಗೆ ಇದರಲ್ಲಿ ಮಲ್ಟಿ ರೋಲ್ ಮಾಡಿದ್ದೀನಿ ಇವರು ಹಾಡಿದ್ದಾರೆ ಫಸ್ಟ್ ಟೈಮ್ ಸೊ ಆಕ್ಟ್ ಮ್ಯೂಸಿಕ್ ಮಾಡಿದ್ದೀನಿ ಸೊ ಐ ಥಿಂಕ್ ನನಗೆ ತುಂಬಾ ಕನೆಕ್ಟ್ ಇದೆ ಈ ಪಿಕ್ಚರ್ ಮೇಲೆ ಥ್ಯಾಂಕ್ ಯು ದ ಹೋಲ್ ಟೀಮ್ ಗೆ ನಿಜ ಹೇಳ್ತೀನಿ ಮತ್ತೆ ಮತ್ತೆ ಒಂದಷ್ಟು ಮೆಮರೀಸ್ ನಾವು ಮಂಗ್ಳೂರಲ್ಲಿ ಆ ಬಿಸಿಲಲ್ಲಿ ಶೂಟ್ ಮಾಡಿದ್ದು ಅದು ಒಂದು ಸಿಕ್ಕಾಬಡ್ ಮೆಮರೀಸ್ ಸಿಕ್ಕಾಡ್ ಮೆಮರೀಸ್ ಇದೆ ಅದು ದಿನಗಳು ಸಾಲಲ್ಲ ಹೇಳಕ್ಕೆ ਸਾਹੀ ਅਗਦੇ ਦਿਨ ਗੜਲੇ ਕਿਧਰੇ ਇਹ ਨਹੀਂ ਵੇਲੀ ਸਵਾਮੀ